ಬೇಕೇ ಬೇಕು, ಬೇಕೇ ಬೇಕು. ಅರೆಸ್ಟ್ ಮಾಡಿದರೆ ಶಾಂತಿ, ಅರೆಸ್ಟ್ ಮಾಡಿದರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು. ಪಟ್ಟಿ ದಾಖಲೆಯನ್ನು ಸೃಷ್ಟಿ ಮಾಡಿದ ಆನಂದ್ ಗೋಟಡ್ಕಿಗೆ, ಪಟ್ಟಿ ದಾಖಲೆಯನ್ನು ಸೃಷ್ಟಿಸಿ ದಲಿತರ ಭೂಮಿಯನ್ನೆಲ್ಲ ಲಪಾಟಿಸಿದ ಆನಂದ್ ಗೋಟಡ್ಕಿಗೆ ಬೇಕೇ ಬೇಕು. ಬಾಂಡ್ ರೈಟರ್ ಆನಂದ್ ಗೋಟಡ್ಕಿಗೆ, ಬಾಂಡ್ ರೈಟರ್ ಆನಂದ್ ಗೋಟಡ್ಕಿಗೆ ಅರೆಸ್ಟ್ ಮಾಡಿದರೆ ಮಾಡಿದರೆ ಶಾಂತಿ. ಬೇಕೇ ಬೇಕು, ಬೇಕು. ಪಟ್ಟಿ ದಾಖಲೆ ಸೃಷ್ಟಿಸಿದ ಆನಂದ್.
ಮುನ್ನೂರ ಎಂಬತ್ತೇಳು ಬಾರ್ ಎಸ್ ಈ ಭೂಮಿ ನಮ್ಮದ. ಈ ಭೂಮಿ ನಮ್ಮದ ಅಂದ್ರೆ ಹೆಂಗಂದ್ರೆ, ಸರ್ಕಾರ ಇಂದಿರಾ ಗಾಂಧಿ ಇದ್ದಾಗ ನಮಗೆ ಭೂಮಿ ಕೊಟ್ಟಿರೋದ್ರು. ಪೂನಾ ಸರ್ಕಾರ ಇದ್ದಾಗ ನಾಲ್ಕೂವರೆ ಎಕರೆ ಭೂಮಿ ಕೊಟ್ಟಿದ್ರು. ಆ ಭೂಮಿ ನಾವು ಹಂಗೆ ಮಾಡ್ಕೋತ ಮಾಡ್ಕೋತ ಹಂಗೆ ನಮ್ಮ ಅಜ್ಜಾರ್ ಪಿ ಎಸ್ ಐ ಇದ್ದರು. ಅವ್ರು ಯಾವಾಗ ರಿಟೈರ್ಮೆಂಟ್ ಆಗ್ತಾರಲ್ಲ, ನಾವೆಲ್ಲರೂ ಕೂಡಿ ಅದನ್ನು ಏನೋ ಒಂದು ಬೇರೆ ಉದ್ಯೋಗ ಮಾಡಬೇಕು, ಅದ್ರೊಳಗೆ ನಾವು ದುಡ್ಡು ತಿನ್ನಬೇಕು ಅನ್ನೋದು ನಾವು ಇತ್ತು. ಆದ್ರೆ ಈ ಆನಂದ್ ಗೊಟ್ಟಡಿಕೆ ಅದಲ್ಲ, ನಮಗೆ ಗೊತ್ತಿಲ್ದನ ನಮ್ಮ ಐ ಹೆಸರು ತೆಗೆದ ಬೇರೆದವ್ರ ಹೆಸರಲ್ಲೇ ಅದನ್ನು ಮಾಡಿ ಮತ್ತು ಅವರಿಂದ ಖರೀದಿ ಕೊಟ್ಟಾನ. ಆಮೇಲೆ ನಮ್ಮ ಅಜ್ಜಾರ್ದ ರಿಟೈರ್ಮೆಂಟ್ ಆಯ್ತು. ರಿಟೈರ್ಮೆಂಟ್ ಆದ ಕೂಡಲೇ ನಾವು ಈ ಪತ್ರ, ಕಾಗದ ಪತ್ರಗಳನ್ನ ತೆಗ್ಯಾಕ ಶುರು ಮಾಡಿದ್ವು. ತುಗ ತೆಗ್ಯಾಕ ಶುರು ಮಾಡಿದಾಗ ನಮಗೆ ಬೆಳಕಿಗೆ ಬಂದದ್ದ ಈ ಆನಂದ್ ಗೊಟ್ಟಡಿಕೆ ಹೆಸರು. ಇದು ಹೆಸರು ಯಾಕೆ ನಾವು ಬಂದು ಅಂದ್ರೆ, ನಮ್ಮ ಅಜ್ಜ ಒಮ್ಮೆ ಹೋಗಿ ಆನಂದ್ ಗೊಟ್ಟಡಿಕೆ ಕಡೆ ನಮ್ಮ ಎಲ್ಲ ಪೇಪರ್ಸ್ ಎಲ್ಲ ಕೊಟ್ಟು ಬಂದಿದ್ದ. ಹಂಗೆ ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತಾನೆ ನಾನು ಜನರಿಗೆ, ಈತನ ಕೈಯಾಗ ಯಾವ ಪೇಪರ್ಸ್ಗಳನ್ನು ಕೊಡಬೇಡ್ರಿ ನೀವು. ಯಾಕಂದ್ರೆ ನಮ್ಮ ಅಜ್ಜ ಕೊಟ್ಟು ಬಂದ, ಒಬ್ಬ ಪಿ ಎಸ್ ಐ ಕೊಟ್ಟು ಬಂದ ಹಿಂಗೆ ವಂಚನೆ ಮಾಡಿದಾನಂದ್ರೆ ಇವ ಇನ್ನು ಜನಸಾಮಾನ್ಯರ ಗತಿ ಏನು? ಮತ್ತು ನಮ್ಮ ಕೊನ್ನೂರು ಗ್ರಾಮದಾಗ ಆಕಾರ ಅಂತೇಳಿ ಭೂಮಿಗಳು ಏನು ಮಾಡಿದಾರಲ್ಲ, ಅದು ರದ್ದುಪಡಿಸ್ಬೇಕು. ಯಾಕಂದ್ರೆ ನಮ್ಮ ನಮ್ಮ ಸಮುದಾಯಕ್ಕೆ ಸೇರಿದಂಥ ಮುನ್ನೂರ ಎಂಬತ್ತೇಳು ಬಾರ್ ಏದಂದ್ರೆ ಜಡ್ವರೆಗೂ ಇದೇ ಒಬ್ಬ ಬಂದಿದ್ದ ಪ್ರತಿಭಟನೆಗೆ, ನಾವು ಪ್ರತಿಭಟನೆ ಕರೆ ಕೊಟ್ಟಾಗ ಒಬ್ಬ ಬಂದಿದ್ದ. ಆ ಆ ವ್ಯಕ್ತಿ ಏನು ಹೇಳಿದಂದ್ರೆ, ಅಣ್ಣ ನಮ್ಮದು ಹಿಂಗಾಗೈತೆ ಅಂದ್ರೆ ಅಂದ್ರೆ ಈ ವ್ಯಕ್ತಿ ಎಷ್ಟು ಮಾಡಿರ್ಬೇಕಪ್ಪ?
ಅದಕ್ಕಾಗಿ ನಾವು ಕೂಡಲೇ ನಾವು ತಹಸೀಲ್ದಾರ್ ಅವ್ರಿಗೆ ವಿನಂತಿ ಮಾಡ್ಕೋತು, ಮತ್ತು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದಾನು. ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಭಾಳ ಅನ್ಯಾಯ ಆಗೈತಿ. ಈ ಆನಂದ್ ಗೋಟಡಿಕಿನ ಮತ್ತು ಆತನ ಸಹಚರನ ತಕ್ಷಣನ ಅರೆಸ್ಟ್ ಮಾಡುವಂಥ ಕೆಲಸ ಆಗಬೇಕು. ಇಂಥ ಪ್ರಕರಣಗಳ ಮರು ತನಿಖೆ ಮರು ಆಗಬಾರ್ದು ಅಂತೇಳಿ ನಾವು ವಿನಂತಿ ಮಾಡ್ಕೋತೀವಿ.
ತಮ್ಮ ಹೆಸರು ಸರ್?
ಈಶ್ವರ್ ಮಾರುತಿ ಗುಡದರು.
ಪಟ್ಟಿ ದಾಖಲೆಗಳನ್ನು ಸೃಷ್ಟಿಸಿ ದಲಿತರ ಜಮೀನುಗಳನ್ನು ಕಬಳಿಸಿದಂಥ ನೀಚ, ದುರಳ, ದುರಹಂಕಾರಿ ಆನಂದ್ ಗೊಟ್ಟಗ ಗೊಟ್ಟಡಿಗೆ ಇವರ ವಿರುದ್ಧ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಇಟ್ಕೊಂಡು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಕಾರ್ಯಕ್ರಮದ ಮುಖ್ಯ ಉದ್ದೇಶ, ಈ ಆನಂದ್ ಗೊಟ್ಟಡಿಗೆ ಮತ್ತು ಸಹಚರರು ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಸರ್ಕಾರದಿಂದ ದಲಿತರಿಗೆ ಮಂಜೂರಾದಂಥ ಈ ಜಮೀನುಗಳನ್ನು ಅವನ್ನು ಈ ಕೆಲವು ಪಿಟಿಷನ್ ಆ್ಯಕ್ಟ್ಗಳನ್ನು ಉಲ್ಲಂಘನೆ ಮಾಡಿ ಮತ್ತು ದಲಿತರನ್ನು ಹೆದರಿಸಿ ಬೆದರಿಸಿ ಖರೀದಿ ಮಾಡಿಕೊಂಡು ಈ ಪಿಟಿಷನ್ ಆ್ಯಕ್ಟನ್ನು ಉಲ್ಲಂಘನೆ ಮಾಡಿದ ತರುವಾಯ ಮತ್ತು ಆನಂದ್ ಗೊಟ್ಟಡಿಗೆ ಮೇಲೆ ಸುಮಾರು ಎಂಟು ಗಂಭೀರ ಆರೋಪಗಳಿವೆ. ಅವು ತನಿಖೆ ಹಂತದಲ್ಲಿದೆ. ಆಮೇಲೆ ಈಗ ನಮ್ಮ ಗುಡಜ್ ಕೆಂಪಣ್ಣವರ ಪ್ರಕರಣದಲ್ಲಿ ಆರೋಪಿಗೆ ಜಾಮೀನು ಕೂಡ ರದ್ದಾಗಿದೆ. ಜಾಮೀನು ರದ್ದಾದರೂ ಕೂಡ ಒಂದು ತಿಂಗಳಾದರೂ ಕೂಡ ಪೊಲೀಸರು ಇನ್ನೂವರೆಗೆ ಬಂಧಿಸಿಲ್ಲ. ಇವತ್ತು ಅವನ್ನ ಕೂಡಲೇ ಬಂಧಿಸಬೇಕು, ದಲಿತರಿಗೆ ನ್ಯಾಯ ಕೊಡಿಸ್ಬೇಕಂತ ನನ್ನಲ್ಲಿ ಕಳಕಳಿ ಬರುತ್ತೆ.
ಸರ್, ಒಂದು ವೇಳೆ ತಾವು ಏನಾದ್ರು ತಮ್ಮ ಏನೋ ಎಸ್ ಸಿ ಎಸ್ ಟಿ ಸಮಾಜದಿಂದ ಕಾಗ ಜಮೀನುಗಳನ್ನ ಕಬ್ಜಾ ತೋರೋಕೆ ಏನೋ ಪ್ರಯತ್ನ ಪಟ್ಟರೆ ಅಥವಾ ಹೆಂಗೆ ಸರ್?
ಅಲ್ಲ, ನಾವು ಈಗಾಗಲೇ ಈಗ ಏನು ದಲಿತರ ಜಮೀನು ತಗೊಂಡಿದ್ದಾರಲ್ಲ ಅವರಿಗೆಲ್ಲ ನಾವು ಮನವಿನೂ ಮಾಡ್ಕೊಂಡ್ವಿ, ಆಮೇಲೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ನಾವು ಕಬ್ಜಾದಾಗ ನಾವದೀವಿ.
ಆಮೇಲೆ ಈಗ ಅವ್ರು ಏನು ಮಾಡತ್ತಾರ ಅಂತಂದ್ರೆ ನಮ್ಮ ಎಲ್ಲ ದಲಿತರನ್ನ ಹೆದರ್ಸತ್ತಾರ, ಬೆದರ್ಸತ್ತಾರ. ಹೀಗಾಗಿ ನಮಗೆ ಸ್ವಲ್ಪ ಒಂದು ಕಷ್ಟ ಆಗ್ತದೆ. ಅದಕ್ಕೆ ಸರ್ಕಾರ ಇದರಲ್ಲಿ ಮುತುವರ್ಜಿ ವಹಿಸಿ ನಮ್ಮ ದಲಿತರಿಗೆ ಜಮೀನು ವಾಪಸ್ ಕೊಡುವಂಥ ಆಗಬೇಕಂತ ನಾನು ಕಳಕಳಿಯಿಂದ ವ್ಯವಸ್ಥೆ.
ಸರ್, ತಮ್ಮ ಹೆಸರು?
ಅಶೋಕ್ ಲಗಮಾಪುರ.
ಗೌರ್ಮೆಂಟ್ ಸರ್ಕಾರದಿಂದ ನಮಗೆ ಏನು
ಏ ಗಪ್ಪು ಮಗ.
ಮುನ್ನೂರ ಎಂಬತ್ತೇಳು ರಿಂದ ಜ ಎದಿಂದ ಜಡ್ವರೆಗೆ ಸರ್ಕಾರದಿಂದ ಮಂಜೂರಾದಂಥ ಜಮೀನುಗಳನ್ನು ಮಂಜೂರು ಮಾಡಿದ್ವಿ. ಅದರಲ್ಲಿ ಬಾಂಡ್ ರೈಟರ್ ಗೋ ಆನಂದ್ ಗೋಟಡ್ಕಿ ಆತನು ನನ್ನ ಸ್ವಂತ ಜಮೀನನ್ನು ಮುನ್ನೂರ ಎಂಬತ್ತೇಳು ಬಾರ್ ಎಸ್ ಅದರಲ್ಲಿ ಜಮೀನವನ್ನು ಮಾರಾಟ ಮಾಡಿ ಎಲ್ಲಿ ನರಗುಂದವರಿಗೆ ಮಾರಾಟ ಮಾಡ್ಯಾನ. ಬೇರೆದವ್ರನ್ನ ನಮ್ಮ ಹೆಸರ ಮೇಲೆ ನಿಲ್ಲಿಸಿ ಅದನ್ನು ಸಬ್ ರಿಜಿಸ್ಟರಲ್ಲಿ ನೋಂದು ಮಾಡಿಸಿ ಅದನ್ನು ಮಾರಾಟ ಮಾಡ್ದಾನ. ಮತ್ತೆಲ್ಲ ಫೇಕ್ ಆಧಾರ್ ಕಾರ್ಡ ಇವೆಲ್ಲ ಸೃಷ್ಟಿ ಮಾಡ್ಯಾನ.
ಸರ್, ಈ ತಮ್ಮ ಬ- ತಮಗೆ ಬೆಳಕಿಗೆ ಯಾವಾಗ ಬಂತು ಸರ್ ಇದು?
ನನಗೆ ನಾನು ಪಿ ಎಸ್ ಐ ಅಂತ ನೌಕರಿ ಮಾಡಿ ರಿಟೈರ್ಡ್ ಆದ ನಂತರ ನನಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನನಗೆ ಬಳಕೆಗೆ ಬಂತು. ಆದರೆ ಇದನ್ನು ಎಲ್ಲ ಕಾಗದ ಪತ್ರವನ್ನು ತೆಗೆಸಿ ನಂತರ ಅವನು ನಮ್ಮ ಹೆಸರಿನ ಮೇಲೆ ನಿಂತವ ಯಾರು, ಎಲ್ಲವ ಹೆಬ್ಸೂರವ, ಅವನು ಯಾರು, ಅವನ ಹೆಸರು ನಿಜವಾದ ಹೆಸರೆಲ್ಲ ತಿಳ್ಕೊಂಡು ನಾನು ಕಂಪ್ಲೇಂಟ್ ಮಾಡೇನಿ.
ಸರ್, ಜಾರಿ ನಿರ್ದೇಶನ ಅಧಿಕಾರಿಗಳು ತಾವೇನೋ ಏನೋ ಕಂಪ್ಲೀಟ್ ಕೊಟ್ಟಿದಾರ ಅಥವಾ ಹೆಂಗೆ ಸರ್?
ಅಲ್ಲ, ಗೋಕಾಕ್ ಶಹರ್ ಪೊಲೀಸ್ ಠಾಣೆಗೆ ಹೋದ್ನಿ, ಅವರು ವರ್ಗಾವಣೆ ಮಾಡಿ ಡಿ ಸಿ ಆರ್ ಬೆಳಗಾವಿ ಕಳಿಸ್ಯಾರ. ಮತ್ತು ಇವರೆಲ್ಲ ನಮಗೆ ಭಾಳ ಸ್ಪಂದನೆ ಕೊಟ್ಟರು. ಯಾರು ಮೊಹಿತೆ ಮತ್ತು ಡಿ ಎಸ್ ಪಿ ಅವರು ಇಮಿಡಿಯೇಟ್ ಎಫ್ ಐ ಆರ್ ಮಾಡಿ ಕಳಿಸಿದ್ರು. ಆದ್ರೆ ಡಿ ಸಿ ಆರ್ ಬೆಳಗಾವಿಗೆ ನಾನು ಹೋಗಿದ್ದೆ, ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟೆ. ಆದ್ರೆ ಅವರು ಇಲ್ಲಿವರೆಗೂ ಅವನ್ನ ಬಂಧಿಸಿಲ್ಲ, ಇನ್ನೂ ಇದನ್ನು ಯಾವುದೋ ಒಂದು ಕ್ರಮ ತೊಗೊಂಡಿಲ್ಲ.
ಸರ್, ತಾವೊಬ್ಬ ಸರ್ಕಾರಿ ನೌಕರ ಇದ್ದಾಗ ಸರ್ಕಾರಿ ಜಮೀನು ಹೆಂಗೆ ಬಂತು ಸರ್?
ಅಲ್ಲ ಅಲ್ಲ ನಮ್ಮ ನಮ್ಮ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ನಮ್ಮ ಅಜ್ಜಿಗೆ ನಮ್ಮ ಅಜ್ಜಿ ಹೆಸರಿನಿಂದ ಮಂಜೂರಾಗೈತೆ ಆ ಜಮೀನು.
ಹತ್ತೊಂಬತ್ತು ಮೂವತ್ತೆಂಟು.
ಅಕ್ಕಿ ವಾರಸುದಾರರು ನಾವು.
ಸರ್, ಕೇವಲ ತಮ್ಗೆ ಅಷ್ಟೇ ಅನ್ಯಾಯ ಆಗಿದೆ ಅವರಿಂದ, ಮತ್ತೆ ಬೇರೆ ಇನ್ನೊಳಗೆ?
ಇಲ್ಲ, ನಮಗೆ ನಮಗಷ್ಟೇ ಅನ್ಯಾಯ ಇಲ್ಲ, ಇಡೀ ಅಲ್ಲಿ ಏನು ನಮ್ಮ ದಲಿತ ಕುಟುಂಬದವರು ಅದಾರಲ್ಲ, ಮಂಜೂರಾದ ಜಮೀನು ಎಲ್ಲರಿಗೂ ಅನ್ಯಾಯ ಆಗೈತಿ, ಎಲ್ಲರಿಗೂ ಅನ್ಯಾಯ.
ಸರ್, ಈಗ ಸರ್ ಇನ್ನೊಂದು ಸರ್, ಈಗ ಸರ್ಕಾರ ಅಧಿಕಾರಿಗಳ ಜೊತೆಗೆ ಶಾಮೀಲಾಗಿ ಆನಂದ್ ಗೊಟ್ಟಡಿಕವರು ಎಸ್ ಸಿ ಎಸ್ ಟಿ ಜಮೀನುಗಳನ್ನು ಸರ್ಕಾರಿ ಪಡ ಮತ್ತು ಆಕಾರಿ ಪಡ ಕೂಡ ಮಾಡಿದಾರೆ ಅಂತ ಅದು ಒಂದು ಆರೋಪ ಕೇಳಿ ಬರ್ತಾ ಇದೆ.
ಹ್ಞೂ
ಅದ್ರ ಬಗ್ಗೆ ತಾವು ಏನು ಬ- ಧ್ವನಿ ಎತ್ತಲಿಲ್ಲ.
ಎಲ್ಲ ಆಕಾರ ಪಡೆ ಮತ್ತು ಏನು ಇದು ಮಾಡ್ಯಾರಲ್ಲ, ಕೂಡಲೇ ಸರ್ಕಾರ ಕ್ರಮ ಕೈಕೊಂಡು ಅವನ್ನೆಲ್ಲ ನಮ್ಮ ದಲಿತರಿಗೆ ಇದನ್ನು ಮಾಡಿಕೊಡ್ಬೇಕು, ಹ್ಞೂ ಮರು ಮರಳು ಕೊಡಬೇಕು, ಪುನಃ ಮರಳಿ ಮರಳಿ ಕಳಿಸ್ಬೇಕು, ಕೊಡಬೇಕು.
ಓಕೆ ಸರ್.
ಹ್ಞೂ ಹ್ಞೂ ನನ್ನ ಹೆಸರು ಕೆಂಪಣ್ಣ ರಾಮಪ್ಪ ಗುಡಜ್, ಪಿ ಎಸ್ ಐ ನಿವೃತ್ತಿ.
ಸರ್, ತಮ್ಮ ಹೆಸರು? ತಮ್ಮ ಹೆಸರು ಸರ್?